ಕಲಾ ಸೇವೆಯನ್ನು ಗುರುತಿಸಿ Hindustan Arts and Music Society ಅಂತಕ್ಕಂಥದ್ದು ಕಲ್ಕತ್ತಾದಲ್ಲಿದೆ. ಇದು ಭಾರತದ ಪ್ರತಿಯೊಂದು ಮಿನಿಸ್ಟ್ರಿ ಆಫ್ ಕಲ್ಚರ್ನಿಂದಲೇ ಇವರು ಪ್ರತಿಯೊಂದು ಕಾರ್ಯಕ್ರಮಗಳನ್ನು, ಇದು ಪ್ರೈವೇಟ್ ಸಂಸ್ಥೆ, ಆದರೆ ಇವರು ನಡೆಸ್ತಕ್ಕಂಥ ಕಾರ್ಯಕ್ರಮ ಎಲ್ಲ ಕೂಡ ನಮ್ಮ ಸೆಂಟ್ರಲ್ ಗೌರ್ಮೆಂಟಿನ ಒಂದು ಸ್ಕೀಮ್ನಲ್ಲಿ ತಗೊಂಡು ಇಡೀ ಪ್ರಪಂಚದಾದ್ಯಂತ ಕಾರ್ಯಕ್ರಮಗಳನ್ನು ನಡೆಸ್ತಾ ಇರ್ತಕ್ಕಂಥ ಒಂದು ಸೊಸೈಟಿ, ಒಂದು ಸಂಸ್ಥೆ. ಇವರು ಸುಮಾರು ವರ್ಷಗಳಿಂದ ಕಾರ್ಯಕ್ರಮ ಹೊರದೇಶದಲ್ಲಿ ನಮ್ಮ ಸಂಸ್ಕೃತಿಯನ್ನು ಬೆಳಗಬೇಕು, ಹಂಚಬೇಕು, ಪ್ರಚಾರ ಪಡಿಸಬೇಕು ಅಂತಕ್ಕಂಥ ಒಂದೇ ನಿಟ್ಟಿನಲ್ಲಿ ಇವರೆಲ್ಲ ಕೆಲಸ ಮಾಡ್ತಿದ್ದಾರೆ. ಸಾವಿರದ ಒಂಬೈನೂರ ಈಗ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ ನಿಮಗೆಲ್ಲ ಗೊತ್ತು, ಮೂರು ಸರಿ ನಾವು ಹೊರ ರಾಷ್ಟ್ರಗಳಲ್ಲಿ ಅಂತಾರಾಷ್ಟ್ರ ಮಟ್ಟದ ನೃತ್ಯ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿ ನಾವು ಮೊದಲನೇ ಬಹುಮಾನವನ್ನು ಪಡ್ಕೊಂಡು ಬಂದಿದ್ವಿ. ಅದೆಲ್ಲ ಕೂಡ ಇವ್ರು ಮಾಡಿದ್ರು. ಅದಾದಮೇಲೆ ಅವರನ್ನು ನಾವು ಇಲ್ಲಿ ಕರೆಸಿ ನಾವೊಂದು ನೃತ್ಯ ಕಾರ್ಯಕ್ರಮ ನೀಡಿ ನಮ್ಮ ಶಾಲೆ ಹಾಗೂ ವಿದ್ಯಾರ್ಥಿಗಳು ಮತ್ತು ನಮ್ಮ ಶಿವಮೊಗ್ಗದ ಪರಿಸರ ಪ್ರತಿಯೊಬ್ಬರು ನಾವು ಅವರಿಗೆ ತೋರಿಸಿ ಕೂಡ ಕಳಿಸಿದ್ವಿ. ಈ ಸಾರಿ ಅವ್ರು ಏನು ಮಾಡಿದ್ರು ಅಂತಂದರೆ, ಸರ್ಕಾರದಿಂದ ನಮಗೆ ಒಂದು ಈ ಥರ ನಾನು ಫೈಲ್ ಮಾಡಿ ಕಳಿಸಿದ್ದೆ. ಇದು ಒಂದು ನನ್ನ ಮೂವತ್ತೈದು ವರ್ಷದ ಸರ್ವೀಸಿನ ನನ್ನ ಫೈಲ್. ಇದರಲ್ಲಿ ಏನೇನಿದೆ ಅದರ ಪೂರ್ತಿ ಸಾಧನೆಗಳ ಪೂರ್ತಿ ಅದನ್ನು ಹಾಕಿದ್ದೀನಿ. ಇದಲ್ಲದೆ ಸೇವಾ ಕಾರ್ಯಕ್ರಮಗಳು ಏನೇನು ಮಾಡಿರ್ತಕ್ಕಂಥದ್ದು ಅಂತ ನಾವು ಇಷ್ಟೆಲ್ಲ ವರ್ಕ್ ಮಾಡ್ತಿದ್ವಿ ಅಂದ್ಕೊಂಡು ನಮಗೆ ದೆಹಲಿ ಸರ್ಕಾರದ ಒಂದು ಅಂಗ ಅಂತಲೇ ಹೇಳ್ಬೋದು, ನ್ಯಾಷನಲ್ ಬಾಲ್ ಭವನ್ ಅಂತಕ್ಕಂಥ ಇರ್ತಕ್ಕಂಥ ಡೆಲ್ಲಿನಲ್ಲಿ ನಮಗೆ ಮಾತ್ರ, ಇಡೀ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಬೇರೆ ಯಾರಿಗೂ ಕೂಡ ಒಂದು ಅಫಿಲಿಯೇಷನ್ ಕೊಟ್ಟಿಲ್ಲ, ನಮಗೆ ಮಾತ್ರ ಅಫಿಲಿಯೇಷನ್ ಕೊಟ್ಟಿದ್ದಾರೆ. ಪ್ರತಿ ವರ್ಷ ನಾವು ದೆಹಲಿಗೆ ಮಕ್ಕಳನ್ನ, ಟ್ಯಾಲೆಂಟ್ ಇರ್ತಕ್ಕಂಥ ಮಕ್ಕಳನ್ನ ನಾವು ಕರ್ಕೊಂಡು ದೆಹಲಿನಲ್ಲಿ ಕಾರ್ಯಕ್ರಮ ಮಾಡ್ತೀವಿ. ಅಲ್ಲಿ ಪ್ರತಿ ಯಾರು ಪ್ರಧಾನಿಗಳಾಗಿರ್ತಾರೋ ಅವರು ಆ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ. ಇದು ಪುಸ್ತಕದಲ್ಲಿ ವಾಜಪೇಯಿ ಸರ್ ಅವರ ಕಾಲದಿಂದ ಮತ್ತು ಆಮೇಲೆ ಮನಮೋಹನ್ ಸಿಂಗ್ ಅವರು, ಎಚ್ ಡಿ ದೇವೇಗೌಡವರು, ಮತ್ತು ಉಪರಾಷ್ಟ್ರಪತಿ ಭೈರವ್ ಸಿಂಗ್ ಶೇಖಾವತ್ ಅವರು, ಅವರೆಲ್ಲ ಕೂಡ ಒಂದೊಂದು ವರ್ಷ ಒಂದೊಂದು ವರ್ಷ ಒಂದೊಂದು ಕಾರ್ಯಕ್ರಮ, ಶ್ರೀಮತಿ ಸೋನಿಯಾ ಗಾಂಧಿರವರು, ಈ ರೀತಿ ಎಲ್ಲರೂ ಕೂಡ ಬಂದಿರತಕ್ಕಂಥ ಕಾರ್ಯಕ್ರಮ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು, ಅವ್ರ ಜೊತೆ ನಾವು ಡ್ಯಾನ್ಸ್ ಮಾಡಿರ್ತಕ್ಕಂಥ, ಅವ್ರ ಕಾರ್ಯಕ್ರಮ ಭಾಗವಹಿಸ್ತಿರ್ತಕ್ಕಂಥ ಪ್ರತಿಯೊಂದು ಕೂಡ ನಾವು ಈ ಫೈಲಲ್ಲಿ ಹಾಕಿದ್ದೀವಿ. ಇದಲ್ಲದೆ ನಾವು ವರ್ಲ್ಡ್ ಲೆವೆಲಲ್ಲಿ ಅಂದರೆ ಗಿನ್ನೆಸ್ ರೆಕಾರ್ಡ್ ಮಾಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಮಕ್ಕಳು ಭಾಗವಹಿಸ ಮಾಡಿದ್ವಿ. ಪ್ರತಿಯೊಂದು ಈ ಥರದ್ದೆಲ್ಲ ನಾವೊಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ವಿ. ಇದಲ್ಲದೆ ನಾವು ಶಿವಮೊಗ್ಗ, ಭದ್ರಾವತಿ, ಕಡೂರು, ಹೀಗೆ ಒಟ್ಟು ಶಿವಮೊಗ್ಗದಲ್ಲೆಲ್ಲ ಸೇರಿ ಒಂದು ಎಂಟು ಬ್ರಾಂಚ್ಗಳನ್ನ ನಾವು ನಡೆಸ್ತೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಹೊರದೇಶದ ವಿದ್ಯಾರ್ಥಿಗಳು ಕೂಡ ನ್ಯಾಷನಲ್ ಬಾಲ್ ಭವನಲ್ಲಿ ಭಾಗವಹಿಸ್ತಾರೆ. ಏನೋ ಒಂದು ಸಾಧನೆ ಮಾಡಿದ್ರಿ ಅಂದರೆ ಇವರೆಲ್ಲರ ಒಂದು ಆಶೀರ್ವಾದ, ಬೆಂಬಲ, ಮಾರ್ಗದರ್ಶನ, ಇವರು ನೀಡಿದಂಥ, ನನ್ನ ಗುರುಗಳು ನೀಡಿದಂಥ ಒಂದು ವಿದ್ಯೆ ಇವತ್ತು ನನಗೆ ಈ ಮಟ್ಟಕ್ಕೆ ತಗೊಂಡ್ಬಂತು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಾಧನೆ ಮಾಡಲಿಕ್ಕೆ ಅವಕಾಶ ಇದೆ. ಯಾಕೆಂದರೆ ನಮ್ಮ ಎಲ್ಲ ನೃತ್ಯ ಶಾಲೆ ನೋಡ್ಕೊಳ್ಳೋಕ್ಕೆ ಮಗಳು ಹಾಗೂ ಅಳಿಯವರು ಅವರೇ ಮುಂದೆ ನೋಡ್ಕೊಳ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಒಂದು ವಿದ್ಯೆಯನ್ನು ಮಕ್ಕಳಿಗೆ ದಾರಿ ಎರೆಯೋದ್ರ ಮುಖಾಂತರ ಇನ್ನೂ ಸೇವಾ ಕಾರ್ಯಕ್ರಮವನ್ನು ಹಲವಾರು ಮತ್ತೊಂದು ಬೇರೆ ಬೇರೆ ಕಾರ್ಯಕ್ರಮ ಕಾರ್ಯಕ್ರಮ ಹಾಕ್ಕೊಂಡು ಇನ್ನೂ ನಾವು ಈ ಒಂದು ಸಮಾಜಕ್ಕೆ ಏನಾದ್ರು ಒಂದು ಕೊಡುಗೆಯನ್ನು ನಾವು ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ.